ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತಿಂಗಳ ಸಾಮಾನು ತೊಗೊಂಬಂದಿದ್ದೀನಿ ನೋಡಿರಿ, ದಿನಸಿ ಸಾಮಾನು ತೊಗೊಂಬಂದಿದ್ದೀನಿ. ಪ್ರತಿ ಗೃಹಿಣಿಯರು ತಿಂಗಳಿಗೊಮ್ಮೆ ಇದೇ ಥರ ಸಂತೆ ತೊಗೊಂಬಂದು ಎಲ್ಲರೂ ಸ್ಟೋರ್ ಮಾಡಿ ಇಡ್ತಾರೆ. ಈ ಥರ ನಾವು ಸ್ಟೋರ್ ಮಾಡಿಟ್ರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ ನೋಡಿರಿ. ಇವು ಚಾಕ್ಲೇಟ್ ನೋಡಿರಿ, ನನ್ನ ಮಕ್ಕಳಿಗೆ ಚಾಕ್ಲೇಟ್ ತೊಗೊಂಬಂದಿದ್ದೀನಿ. ಇವೆಲ್ಲನೂ ಡೈರಿ ಮಿಲ್ಕ್ ಮತ್ತು ಹೊಸ ಹೊಸ ಥರ ಬಂದಿದ್ದು, ಹಾಗಾಗಿ ಬೇರೆ ಬೇರೆ ವೆರೈಟಿ ವೆರೈಟಿ ಚಾಕ್ಲೇಟನ್ನು ತೊಗೊಂಡೆ ನೋಡಿರಿ. ಹಾಗೆ ಬಿಸ್ಕಿಟ್, ತಿಂಗಳ ಸಾಮಾನು ನಾವು ಎಲ್ಲನೂ ಸ್ಟೋರ್ ಮಾಡಿಟ್ರೆ ಬೇಗ ಬೇಗ ಎಲ್ಲನೂ ನಾವು ಅಡುಗೆ ಮಾಡಿ ಮತ್ತು ಬೇರೆ ಬೇರೆ ಏನಾರ ನಾವು ಕೆಲಸವನ್ನು ಮಾಡ್ಬೋದು ನೋಡಿರಿ. ಹಾಗೆ ಒಂದು ದಿವ್ಸ ನಾವೆಲ್ಲ ಇಡೀ ದಿವಸ ಹೋಗಿಬಿಟ್ಟು ಸಾಮಾನು ತಂದು ಎಲ್ಲ ಸ್ಟೋರ್ ಮಾಡಿಟ್ಟು ಇಟ್ಟು ಅಂತಂತಂದ್ರೆ ಈಸಿ ಆಗತ್ತೆ ನೋಡಿರಿ. ಪ್ರತಿಯೊಂದು ಗೃಹಿಣಿಯರು ಇದೇ ಥರ ಮಾಡ್ತಾ ಇರ್ತಾರೆ. ಇವಾಗ 15 ದಿವ್ಸ, ತಿಂಗಳು ಈ ಥರ ತೊಗೊಂಬರ್ತಿರ್ತಾರೆ. ಒಬ್ಬೊಬ್ಬರು 15 ದಿವ್ಸಕ್ಕೊಮ್ಮೆ ತರ್ತಿರ್ತಾರೆ, ಒಬ್ಬರು ತಿಂಗಳಿಗೊಮ್ಮೆ ತಂದು ಸ್ಟೋರ್ ಮಾಡ್ತಾರೆ ನೋಡಿರಿ. ಇವನ್ನೆಲ್ಲನೂ ತೊಗೊಂಬಂದಿರೋದು ನಾನು. ಹಾಗೆ ಫ್ರೂಟಿ ಇವನ್ನೆಲ್ಲನೂ ಮತ್ತು ಇವೆಲ್ಲನೂ ನಮ್ಗೆ ಬೇಕೇ ಬೇಕು. ಏನು ಅವಶ್ಯಕತೆ ಇರುತ್ತಲ್ಲ ಎಲ್ಲನೂ ಸಾಮಾನು ತೊಗೊಂಬಂದ್ರೆ ತಿಂಗಳು ಆಗುವರೆಗೂ ಯಾವುದು ನಮಗೆ ಅಡುಗೆ ಮಾಡಬೇಕಾದ್ರೆ ಆಯಿತು, ಯಾವುದೊಂದು ಪ್ರಾಬ್ಲಮ್ ಆಗೋದಿಲ್ಲ ನೋಡಿರಿ. ಹಾಗೆ ಎಲ್ಲನೂ ನಾನು ಸಾಮಾನು ತೊಗೊಂಬಂದು ಇದೇ ರೀತಿ ಸ್ಟೋರ್ ಮಾಡಿಡ್ತೀನಿ. ಮತ್ತು ಕಿಚನ್ದು ಏನಿತ್ತಲ್ಲ ಎಲ್ಲನೂ ಕರೆಕ್ಟಾಗಿ ಇತ್ತಂದ್ರೆ ಬೇಗ ಬೇಗ ಎಲ್ಲನೂ ಅಡುಗೆ ಮಾಡ್ಬೋದು ನೋಡಿರಿ. ಹಾಗೆ ಮ್ಯಾಗಿ ಮತ್ತು ಫ್ರೂಟಿ ಎಲ್ಲನೂ ನನ್ನ ಮಕ್ಕಳಿಗೆ ಚಾಕ್ಲೇಟ್ ಇಷ್ಟ್ಯಾಕೆ ತಂದಿದ್ರಿ ಅಂತ ಕೇಳ್ಬೋದು. ಹಾಗೆ ಇವಾಗ ಎಕ್ಸಾಮ್ ಇರೋದ್ರಿಂದ ನೈಟೆಲ್ಲ ಕುತ್ಕೊಂಡು ಓದ್ತಾ ಇರ್ತಾರೆ. ಒಮ್ಮೊಮ್ಮೆ ಅವರಿಗೆ ನೈಟ್ ನಿದ್ದೆ ಬರಕತ್ರ ಒಂದೊಂದು ಚಾಕ್ಲೇಟ್ ತಿಂದು ಮತ್ತೆ ಓದ್ಕೊಳ್ತಾ ಇರ್ತಾರೆ. ಹಾಗೆ ಅದಕ್ಕಾಗಿ ನಾನು ಇಷ್ಟೊಂದು ಚಾಕ್ಲೇಟ್ ತೊಗೊಂಬಂದಿದ್ದೀನಿ ನೋಡಿರಿ. ಹಾಗೆ ಎಲ್ಲನೂ ನಾವು ಏನೇನು ಇರುತ್ತಲ್ಲ ಎಲ್ಲನೂ ತೊಗೊಂಬಂದ್ಬಿಡ್ತೀನಿ. ಈ ಥರ ತಂದರೆ ಒಮ್ಮೆ ನಮಗೆ ಒಂದು ತಿಂಗಳಾಗುವಷ್ಟು ಅನುಕೂಲ ಆಗುತ್ತೆ. ಮತ್ತು ಪದೇ ಪದೇ ಅಂಗಡಿಗೆ ಹೋಗ್ಲಿಕ್ಕೂ ಆಗೋದಿಲ್ಲಲ್ಲ, ಅದಕ್ಕಾಗಿ ನಾನು ತಿಂಗಳಿಗೊಮ್ಮೆ ಇಷ್ಟೆಲ್ಲನೂ ಸಂತೆ ಮಾಡ್ತಾ ಇರ್ತೀನಿ. ಮತ್ತು ವಾರಕ್ಕೊಮ್ಮೆ ತರಕಾರಿ ಎಲ್ಲನೂ ತೊಗೊಂಬರ್ತೀನಿ ನೋಡಿರಿ. ವಾರದಲ್ಲಿ ಒಂದು ದಿವಸ ತರಕಾರಿ ತಂದು ವಾರದ್ದೆಲ್ಲನೂ ಒಂದಿನ ಏನೋ ಒಂದು ನನ್ನ ಕೆಲಸಕ್ಕೆ ಸ್ಟಿಚಿಂಗ್ ಮಾಡೋದ್ರಿಂದ ಟೈಮ್ ಸಿಗೋದಿಲ್ಲ. ನಿಮಗಾದರೂ ಗೊತ್ತು, ನೀವು ಯಾರು ಸ್ಟಿಚಿಂಗ್ ಮಾಡ್ತಾಯಿದ್ರೆ ಯಾವ ಥರ ಅಂದ್ರೆ ಒಟ್ಟು ಎದಕ್ಕೂ ನಮಗೆ ಟೈಮ್ ಅನ್ನೋದು ಸಿಗೋದಿಲ್ಲ. ಈ ಥರ ನಾವು ಏನಾರ ಸ್ಟೋರ್ ಮಾಡಿಟ್ಟಿವಪ್ಪ ಅಂತಂದ್ರೆ ಎಲ್ಲನೂ ಕೆಲಸ ಬೇಗ ಬೇಗ ಆಕ್ಕತಿ ನೋಡಿರಿ. ಇದು ಒಂದು ನಂದು ಇದನ್ನು ತೊಗೊಂಬಂದೆ ನೋಡಿರಿ ಶಾಂಪು. ಇದು 680 ರೂಪಾಯಿ ಇದೆ ರೇಟ್ ಇದ್ರದ್ದು. ಹಾಗೆ ಶಾಂಪು ತೊಗೊಂಬಂದೆ. ಇದು ಎಲ್ಲನೂ ಸ್ಟಿಚಿಂಗ್ ಮೆಟೀರಿಯಲ್ಸ್ ನೋಡಿರಿ. ಇನ್ನಷ್ಟು ಅದಾವ, ಈ ಒಂದು ಅರ್ಧ ಅಷ್ಟೇ ನಾನು ನಿಮಗೆ ವಿಡಿಯೋ ಮಾಡಿರೋದು. ಇದು ಎಲ್ಲನೂ ಫಾಲ್, 4.5 ಡಜನ್ ಫಾಲ್, ಚಾಕ್ ಬಾಕ್ಸ್. ಹಾಗೆ ಇವನ್ನೆಲ್ಲ ಇವನ್ನ ಕೊರಿಯರ್ ಮಾಡಬೇಕಾಗಿತ್ತು ನೋಡಿರಿ. ಬೇರೆ ಊರಿಂದ ಹೇಳಿದರು, ಅವರಿಗೆ.
ಪುಟ್ಟು ಬೇಕಾಗಿದ್ದು, ಲೆಫ್ಟ ರೈಟ ಫುಟ್ ಬೇಕಾಗಿದ್ದು, ಮತ್ತು ಈ ಕ್ಯಾನ್ವಾಸ, ಮುತ್ತ, ಸ್ಟೋನ್ ಇವನ್ನೆಲ್ಲನೂ ತೊಗೊಂಬಂದಿದ್ದೆ. ಹಾಗೆ ಬಟ್ಟೆನೂ ತೊಗೊಂಬಂದಿದ್ದೀನಿ, ಬಟ್ಟೆ ಸ್ಟಿಚಿಂಗ್ ಮಾಡಲಿಕ್ಕೆ. ಹಾಗೆ ಕೊರಿಯರನ್ನು ಹೇಳ್ಯಾರ, ಬ್ಲೌಸ್, ವೆಲ್ವೆಟ್ ಬಟ್ಟೆ, ಹಾಗೆ ಕ್ಲಿಪ್. ಮತ್ತು ಅಲ್ಲೇ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಏನಾರು ನಮ್ಗೆ ಇಷ್ಟ ಆಯ್ತಂದ್ರೆ ನಾನು ಕ್ಲಿಪ್ಪ ಮತ್ತು ಟಿಕಳಿ ತೊಗೊಂಬಂದೆ ನೋಡಿರಿ. ಇದು ವೆಲ್ವೆಟ್ ಬಟ್ಟೆ ನೋಡಿರಿ, 8 ಮೀಟ್ರ್ ತೊಗೊಂಬಂದಿದ್ದೀನಿ. ಇವನು ಕಸ್ಟಮರ್ ಹೇಳಿದರು, ಇನ್ನು ಹಸಿರು ಕಲರು ಹೇಳಿದರು, ಆ ಕಲರ್ ಅಲ್ಲಿ ಅವೈಲೇಬಲ್ ಇರಲಿಲ್ಲ. ಇವು ಕೊರಿಯರ್ ಮಾಡಲಿಕ್ಕೆ ನೋಡಿರಿ, ಪೇಪರ್ ತೊಗೊಂಬಂದಿದ್ದೀವಿ ಎಲ್ಲನೂ ಕೊರಿಯರ್ ಮಾಡಲಿಕ್ಕೆ. ಯಾಕಂದರೆ ಈಗ ಬ್ಲೌಸ್ಗಳು ಆರ್ಡ್ರ್ ಬರ್ತಾ ಇರ್ತವೆ, ನಾವು ಆಳಿ ವಾಪಸ್ ಹಚ್ಕೊಡ್ಬೇಕು. ಹಾಗಾಗಿ ಇವನ್ನೆಲ್ಲನೂ ತೊಗೊಂಬಂದಿದ್ದೀನಿ. ಇವೆಲ್ಲ ಬೆಳಗಾವದಲ್ಲಿ ತಂದಿರೋದು. ಇವು ನೋಡಿರಿ ದುಪ್ಪಟ್ಟ, ಒಂದು 7 ದುಪ್ಪಟ್ಟ ತೊಗೊಂಬಂದಿದ್ದೀನಿ. ಯಾಕಂದ್ರೆ ಕಸ್ಟಮರ್ ಹೇಳಿದರು ಬ್ಲ್ಯಾಕ್, ಹಸಿರ ಮತ್ತು ವೈಟ್ ಏನೆಲ್ಲ ಹೇಳಿದರು. ಬ್ಲ್ಯಾಕ್ ಇವಾಗ ಕಸ್ಟಮರ್ ಹೇಳಿದರು. ಇವನ್ನೆಲ್ಲನೂ ನೋಡಿರಿ, ಇವು ಕಸ್ಟಮರ್ ಹೇಳಿದರು, ಇದು ಬ್ಲ್ಯಾಕ್ ನನ್ನ ಮಗಳಿಗೆ ಇಷ್ಟ ಆಯಿತು ಮಮ್ಮಿ ನನಗೆ ಹೊಲಿ ಅಂತ ಅಂದ್ಲದನ್ನು. ಅದು ಎಲ್ಲೋ ಮತ್ತು ಬ್ಲ್ಯಾಕ್ ಏನೈತೆಲ್ಲ ಅರಿವೆ ಎಲ್ಲನೂ 5 ಮೀಟ್ರ 10-10 ಮೀಟ್ರ ತೊಗೊಂಬಂದಿದ್ದೀನಿ ನೋಡಿ. ಕಸ್ಟಮರ್ ಹೇಳ್ಯಾರ, ಹಾಗಾಗಿ ವೈಟ್ ಅದು ತೊಗೊಂಬ ಅಂತ ಹೇಳಿದರು, ನಮಗೆ ತೆಳಗೆ ಲೆಹಂಗಾ ಹೊಲಿಲಿಕ್ಕೆ ತೊಗೊಂಬ ಅಂತ ಹೇಳಿದರು. ಇವೆಲ್ಲನೂ ದುಪ್ಪಟ್ಟ ನೋಡಿರಿ, ಸ್ಟಿಚಿಂಗ್ ಮಾಡಿರ್ತೇನಲ್ಲ ಅವರೇ ತೊಗೋತಾರೆ. ಈಗ ಲೆಹಂಗಾ ಸ್ಟಿಚಿಂಗ್ ಮಾಡಿದ್ರೆ ಅವರೇ ತೊಗೋತಾರೆ ನೋಡಿರಿ. ಇವನ್ನೆಲ್ಲ ಅವರೇ ಹೇಳಿದ್ರು, ನಾನು ತೊಗೊಂಬಂದಿದ್ದೀನಿ. ಇನ್ನೂ ಕಡಿಮೆ ಆಗ್ಯಾವ, ಇನ್ನೂ ತೊಗೊಂಬರ್ಬೇಕು. ಮತ್ತು ನೆಕ್ಸ್ಟ್ ಹೋಗಿ ತೊಗೊಂಬರ್ತೀನಿ. ಯಾಕಂದರೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟೇ ತೊಗೊಂಬಂದಿರೋದು, ನಾವು ಸ್ಕೂಟಿ ಮೇಲೆ ಹೋಗಿರೋದು. ಹಾಗಾಗಿ ನಾ ಆ ಸಾಮಾನು ಈ ಸಾಮಾನು ಎಲ್ಲ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕಾಗಿ ಇವನ್ನೆಲ್ಲನೂ ಸ್ಟೋರ್ ಮಾಡಿ ಈ ರೀತಿಯಾಗಿ ಇಡ್ತೀನಿ ನೋಡಿರಿ. ಇಷ್ಟಿಟ್ರೆ ನಮಗೆ ತಿಂಗಳಿಗೆ ಸಾಮಾನು ಇದಾಗತ್ತೆ ನೋಡಿರಿ. ಇವೆಲ್ಲ ಊರಿಂದ ನೋಡಿರಿ, ಇದು ಒಂದೇ ದಿನ ನೆಕ್ಸ್ಟ್ ದಿವಸ ನಾನು ಊರಿಗೆ ಹೋಗಿದ್ದೆ. ಮತ್ತು ಇದೇನೈತಲ್ಲ ತುಪ್ಪ ಮತ್ತು ಮೊಸರು, ಹಾಲು, ನಮ್ಮ ತೋಟದಲ್ಲಿ ಬೆಳೆದಿರುವಂಥ ಹಣ್ಣುಗಳು ನೋಡಿರಿ ಇವೆಲ್ಲನೂ. ಚಿಕ್ಕು ಹಣ್ಣು, ಸೀತಾಫಲ, ಲಿಂಬು, ಬಾಳೆಹಣ್ಣು ಇವನ್ನೆಲ್ಲನೂ ನಮ್ಮ ತವ್ರ ಮನೆಯಲ್ಲಿ ಬೆಳೀತಾರೆ ಹೊಲದಲ್ಲಿ. ಕಲ್ಲಂಗಡಿ ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ. ಇವೆಲ್ಲ ತೆಂಗಿನಕಾಯಿ ಎಲ್ಲ ಅಲ್ಲಿವ ನೋಡಿರಿ, ಇವನ್ನೆಲ್ಲನೂ ತೊಗೊಂಬಂದಿದ್ದೀನಿ. ಹಾಗೆ ನಿಮಗೆ ಡೈಲಿ ಡೈಲಿ ಬ್ಲಾಗನ್ನು ಹಾಕಲಿಕ್ಕೆ ಆಗ್ತಾಯಿಲ್ಲ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆದಾಗ ನಿಮಗೆ ಬ್ಲಾಗ್ ಮಾಡಿ ಹಾಕ್ತೀನಿ. ಇಲ್ಲೇ ನೋಡಿರಿ, ನಾವು ಲೋಕಲ್ ಇಲ್ಲಿ ಸಂತೆ ಮಾಡಿರುವಂಥ ಸಾಮಾನುಗಳು, ಶೇಂಗಾ ಹಾಗೆ ಅವಲಕ್ಕಿ ಇವನ್ನೆಲ್ಲನೂ ತಂದು ಒಮ್ಮೆ ಡಬ್ಬಿಯಲ್ಲಿ ಸ್ಟೋರ್ ಮಾಡಿಟ್ರೆ ಒಂದು ತಿಂಗಳಷ್ಟು ಆಗುವಷ್ಟು ನನಗೆ ಈಸಿ ಆಗತ್ತೆ ಎಲ್ಲನೂ. ಪದೇ ಪದೇ ಅಂದ್ರೆ ನೋಡಿ ನನಗೆ ಇದು ಮಾಡಲಿಕ್ಕೆ ಆಗೋಲ್ಲ. ಒಂದು ತಿಂಗಳಷ್ಟು ನಾ ಸಾಮಾನು ತಂದಂದ್ರೆ ಬೇಗ ಬೇಗ ನನ್ನ ಅಡುಗೆನೂ ಆಗುತ್ತೆ, ನನ್ನ ಸ್ಟಿಚಿಂಗು ಆಗ್ತಾವೆ, ಮತ್ತು ಮನೆ ಎಕ್ಸ್ಟ್ರಾ ಏನಾರು ಕೆಲಸ ಇದ್ರೂ ಆಗ್ತಾವೆ ನೋಡಿರಿ. 5 ಕೆಜಿ ಗೋಧಿ ತೊಗೊಂಬಂದಿದ್ದೀನಿ, ಅವಾಗಳು ಕೊಟ್ಟಾರ, ಅದ್ರೊಳಗೆ ಮಿಕ್ಸ್ ಮಾಡಿ ಬೀಸ್ತೀನಿ ನೋಡಿರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.